Hi, good morning. ಇವತ್ತು ನಾವು ಒಂದನೇ ತರಗತಿಯ ಪಾಠ ಹನ್ನೊಂದು, ಪಾಠಪೂರ್ವ ಚಟುವಟಿಕೆ ಅಂತ ಇದೆ ನೋಡಿ. ಈ ದಿನಾಂಕಗಳ ವಿಶೇಷವನ್ನು ಓದಿ ತಿಳಿಸಿ. ಜನವರಿ ಹನ್ನೆರಡು ಸ್ವಾಮಿ ವಿವೇಕಾನಂದರ ಜನ್ಮದಿನ. ಜನವರಿ ಇಪ್ಪತ್ತಾರು ಭಾರತದ ಗಣರಾಜ್ಯೋತ್ಸವ. ಏಪ್ರಿಲ್ ಹದಿನಾಲ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮದಿನ. ಆಗಸ್ಟ್ ಹದಿನೈದು ಭಾರತದ ಸ್ವತಂತ್ರೋತ್ಸವ. ನೆಕ್ಸ್ಟು ಸೆಪ್ಟೆಂಬರ್ ಐದು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಜನ್ಮದಿನ, ಶಿಕ್ಷಕರ ದಿನಾಚರಣೆ ಅಲ್ವಾ. ಅಕ್ಟೋಬರ್ ಎರಡು ಮಹಾತ್ಮ ಗಾಂಧಿ ಜನ್ಮದಿನ. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ. ನವೆಂಬರ್ ಹದಿನಾಲ್ಕು ಜವಾಹರ್ಲಾಲ್ ನೆಹರು ಜನ್ಮದಿನ, ಮಕ್ಕಳ ದಿನಾಚರಣೆ. ಡಿಸೆಂಬರ್ ಇಪ್ಪತ್ತೈದು ಯೇಸು ಕ್ರಿಸ್ತರ ಜನ್ಮದಿನ, ಕ್ರಿಸ್ಮಸ್ ದಿನ. ಓಕೆ, ನೆಕ್ಸ್ಟ್ ಲೆಸನ್ ನೋಡ್ಕೊಳ್ಳಿ, ನೆಹರೂರವರ ಜನ್ಮದಿನ. ಪಾಠ ಹನ್ನೊಂದು, ಗದ್ಯ. ನೆಹರೂರವರು ಹುಟ್ಟಿದ ದಿನ. ಶಾಲೆಯಲ್ಲಿ ಹೆಂಗೆ ಒಬ್ರಿಗೊಬ್ರು ಸಹಕಾರ ಕೊಟ್ಟು ಎಷ್ಟು ಚೆನ್ನಾಗಿ ಆಚರಣೆ ಮಾಡ್ತಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇದು. ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಅದು ಒಂದು ಸರ್ಕಾರಿ ಶಾಲೆ. ಆ ದಿನ ನೆಹರು ಅವರ ಜನ್ಮದಿನದ ಆಚರಣೆ. ಶಾಲೆಯ ತುಂಬ ಆ ದಿನದ ಆ ದಿನ ಸಡಗರವೋ ಸಡಗರ. ರಹೀಮನು ಹೂವು ತಂದನು, ರಾಜನು ಮಾಲೆ ಮಾಡಿದನು. ನೆಹರು ಅವರ ಪಟವು ಹೂಮಾಲೆಯಿಂದ ಕಂಗೊಳಿಸಿತು. ಶಾಂತಾರಾಮನು ದೇವರ ನಾಮ ಹಾಡಿದನು. ನಾರಾಯಣ ಗುರುಗಳು ದೀಪ ಬೆಳಗಿಸಿದರು. ಅದು ಒಂದು ಸ್ಕೂಲು, ಗೌರ್ಮೆಂಟ್ ಸ್ಕೂಲು. ಅವತ್ತು ನೆಹರು ಅವರ ಜನ್ಮದಿನ ಇರುತ್ತೆ. ಅವ್ರೇನು ಮಾಡ್ತಾರೆ ನೋಡ್ರಿ, ಅವತ್ತು ಹುಡುಗರಿಗೆಲ್ಲ ಎಷ್ಟು ಸಡಗರ ಸಂಭ್ರಮ ಇರುತ್ತೆ ಅಂದರೆ, ಒಬ್ಬನು ಹೂವು ತರ್ತಾರೆ, ಇನ್ನೊಬ್ರು ಅದನ್ನು ಮಾಲೆ ಮಾಡ್ತಾರೆ, ಇನ್ನೊಬ್ಬರು ಪಟಕ್ಕೆ ಹಾರ ಹಾಕಿ ಎಲ್ಲ ರೆಡಿ ಮಾಡ್ತಾರೆ ಅಲ್ವಾ. ಇನ್ನೊಬ್ಬ ಏನು ಮಾಡ್ತಾನೆ, ಎಲ್ಲ ರೆಡಿ ಆದಮೇಲೆ ದೇವ್ರ ನಾಮ ಹೇಳ್ತಾನೆ. ಅದಾದಮೇಲೆ ಗುರುಗಳು ಏನು ಮಾಡ್ತಾರೆ, ನಾರಾಯಣ ಗುರುಗಳು ದೀಪನ ಬೆಳಗಿಸ್ತಾರೆ. ರೂಪ, ದೀಪ, ಫಾತಿಮಾ, ನಿಸಾರ್ ಹಾಗೂ ಸೀತಾ ಆ ದಿನದ ಆಚರಣೆ ಕುರಿತು ಭಾಷಣ ಮಾಡಿದರು. ಅವತ್ತು ಯಾವ ದಿನ ಇರುತ್ತೆ ಆ ದಿನದ ಬಗ್ಗೆ ಅವ್ರೇನು ಮಾಡ್ತಾರೆ, ಯಾರ್ಯಾರು ರೂಪ, ದೀಪ, ಫಾತಿಮಾ, ನಿಸಾರ್ ಮತ್ತು ಸೀತಾ ಇವರೆಲ್ಲ ಏನು ಮಾಡ್ತಾರೆ, ಭಾಷಣ ಮಾಡ್ತಾರೆ. ಸಹನಾ ಕತೆ ಹೇಳಿದಳು. ರಜನಿ ತಾನೇ ಬರೆದ ಕವಿತೆ ಓದಿದಳು. ಸಹನಾ ಏನು ಮಾಡ್ತಾಳೆ, ಒಂದು ಕತೆ ಹೇಳ್ತಾಳೆ. ರಜನಿ ಏನು ಮಾಡ್ತಾಳೆ, ಓನಾಗಿ ಬರೆದಿರ್ತಕ್ಕಂಥ ಒಂದು ಕವಿತೆನ ಓದ್ತಾಳೆ ಅವಳು. ಗುರುಗಳಾದ ನಾರಾಯಣ ಅವರು ನೆಹರು ಅವರು ಭಾರತದ ಕೀರುತಿ ಕೀರುತಿ ಪುರುಷರು, ಬಡವರ ಬಂಧು, ದೇಶದ ಬೆಳವಣಿಗೆಯ ನೇತಾರರು, ಪುಟಾಣಿಗಳ ಮಮತೆಯ ಚಾಚಾ. ಅವರಿಗೆ ಗುಲಾಬಿ ಹೂವೆಂದರೆ ತುಂಬ ಸೊಗಸು ಎಂದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಗುಣಗಾನ ಮಾಡಿದರು. ಗುರುಗಳೇನು ಮಾಡ್ತಾರೆ, ನಾರಾಯಣ ಗುರುಗಳು ಮಕ್ಕಳದೆಲ್ಲ ಆದಮೇಲೆ ಅವ್ರೇನು ಮಾಡ್ತಾರೆ, ಎದ್ದು ನಿಂತ್ಕೊಂಡು ಅವರು ಒಂದು ಪುಟ್ಟ ಭಾಷಣನ ಮಾಡ್ತಾರೆ.
ನೆಹರು ಅವರು ಭಾರತದ ಕೀರ್ತಿ ಪುರುಷರು, ಅಂದರೆ ದೊಡ್ಡ ವ್ಯಕ್ತಿಯವರು, ಬಡವರ ಬಂಧು, ಬಡವರಿಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ದೇಶದ ಬೆಳವಣಿಗೆಯ ನೇತಾರರು. ದೇಶದ ಬೆಳವಣಿಗೆಗೆ ಏನು ಮಾಡ್ತಾರೆ ಇವರು? ಬ ಸಹಕಾರ ಮಾಡಿರ್ತಾರೆ. ಪುಟಾಣಿಗಳ ಮಮತೆಯ ಚಾಚಾ. ಇವ್ರನ್ನ ಪುಟಾಣಿಗಳೆಲ್ಲ ಏನು ಮಾಡ್ತಾ ಇರ್ತಾರೆ? ಚಾಚಾ ನೆಹರು ಅಂತ ಕರಿತಾ ಇರ್ತಾರೆ. ಇವರಿಗೆ ಗುಲಾಬಿ ಹೂವು ಅಂದರೆ ತುಂಬ ಇಷ್ಟ ಅಂತ ಎಂದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಗುಣಗಾನ ಮಾಡಿದರು. ಯಾರು ಹೇಳ್ತಾರೆ ಇದನ್ನು? ಗುರುಗಳಾದ ನಾರಾಯಣರು ಮಕ್ಕಳಿಗೆಲ್ಲ ತಿಳಿಸಿಕೊಡ್ತಾರೆ. ಪೀಟರ್ ವಂದಿಸಿದನು. ಮಾನಸ ಸಿಹಿ ಹಂಚಿದಳು. ಹೀಗೆ ನೆಹರು ಜನ್ಮದಿನದ ಆಚರಣೆ ಬಲು ಸೊಗಸಾಗಿ ನಡೆಯಿತು. ಭಾಗವಹಿಸಿದವರು ಸಂತಸದಿಂದ ಅವರವರ ಮನೆಗೆ ತೆರಳಿದರು. ಪೀಟರ್ ಏನು ಮಾಡ್ತಾನೆ? ಎಲ್ಲರಿಗೂ ವಂದನೆ ಹೇಳ್ತಾನೆ. ಮಾನಸ ಏನು ಮಾಡ್ತಾಳೆ? ಎಲ್ಲರಿಗೂ ಸಿಹಿನ ಕೊಡ್ತಾಳೆ. ಹೀಗೆ ನೆಹರು ಜನ್ಮದಿನ ಆಚರಣೆಯನ್ನು ಬಲು ಸೊಗಸಾಗಿ ಮಾಡ್ತಾರೆ. ಎಲ್ಲರೂ ಖುಷಿಯಿಂದ ಏನು ಮಾಡ್ತಾರೆ? ಮನೆಗೆ ಹೋಗ್ತಾರೆ. Thank you.